ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ನಾನು ವಿಡಿಯೋ ಮಾಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ನಾವೀಗ ಹಳ್ಳಿಗೆ ಬಂದಿದ್ವಲ್ಲ, ಹಳ್ಳಿಗೆ ಏನಕ್ಕೆ ಬಂದಿದ್ವಿ ಅಂದರೆ ಸ್ವಲ್ಪ ಕೆಲಸಗಳೆಲ್ಲ ಇತ್ತು, ಹಾಗೆ ಕೊಬ್ಬರಿ ಎಲ್ಲ ಸ್ವಲ್ಪ ಬಂದಿತ್ತು, ಹಾಗಾಗಿ ಸುಳ್ಸೋಣ ಅಂತ ಬಂದಿದ್ವಿ. ಕೊಬ್ಬರಿ ಸುಳಿಯೋರು ಸಿಗಲಿಲ್ಲ ಫ್ರೆಂಡ್ಸ್, ಹಾಗಾಗಿ 8 ದಿನ ಲೇಟ್ ಆಗೋಯ್ತು ನಮಗೆ, ಇಲ್ಲೇ ಉಳ್ಕೊಂಬಿಟ್ವಿ. ನೋಡಿ ಕೊಬ್ಬರಿ ಎಲ್ಲ ಸುಳಿಯೋಕ್ಕಾಗ್ತಾ ಇದೆ ನಮ್ಮ ಹುಡುಗ ಎಲ್ಲ. ಕೊಬ್ಬರಿ ಸುಳಿಯೋದು ಇಟ್ಕೊಂಬರೋದೇ ದೊಡ್ಡ ಕೆಲಸ ಆಗಿದೆ ನೋಡಿ. ಕೊಬ್ಬರಿ ಎಲ್ಲ ಮೇಲೆ ಅಟ್ಟದಿಂದ ಕೆಳಗಡೆ ಎಲ್ಲ ಸುರಿಸಿದ್ದಾರೆ, ಅದನ್ನು ಇವಾಗೆಲ್ಲ ಮೇಲಿಂದ ಸುರಿಸಿದಾರಲ್ಲ, ಅದನ್ನು ಈಗ ಹೊರಗಡೆ ಕೊಬ್ಬರಿ ಸುಳಿಯೋರಿಗೆ ಎತ್ತಾಕೋಕ್ಕೆ ಬಂದಿದ್ದಾರೆ ನೋಡಿ. ನಮ್ಮನೆಯವರು ಹೆಲ್ಪ್ ಮಾಡ್ತಾಯಿದ್ದಾರೆ ನೋಡಿ, ಕೆಲಸದವ್ರು ಬಂದಿದ್ದಾರೆ, ಹಾಗೆ ನಮ್ಮನೆ ನೋಡಿ ಕೆಲಸದವರು ಬಂದಿದ್ದಾರೆ, ಹಾಗೆ ನಮ್ಮನೆಯವರು ಅವ್ರಿಗೆ ಹೆಲ್ಪ್ ಮಾಡಿಕೊಡ್ತಿದ್ದಾರೆ. ಈಗ ನಾವು ಕಾಯಿ ಕೀಳ್ತೀವಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಈಗ ಅಟ್ಟ ಇದೆಯಲ್ಲ ಇದ್ರ ಮೇಲೆ ಹಾಕ್ತೀವಿ. ಅದು 80% ಆಗಿರಬೇಕು, ತೆಂಗಿನಕಾಯಿ ಬಂದಿರಬೇಕು. ಆ ಥರ ಹಾಕಿದ್ರೆ ಅಷ್ಟೇ ಕೊಬ್ಬರಿ ಹಾಕೋದು, ಇಲ್ಲಾಂದರೆ ಅದು ಕೆಟ್ಟೋಗುತ್ತೆ ನೋಡಿ. ಇವಾಗ ಕೊಬ್ಬರಿಗಳೆಲ್ಲ ಆಚೆಗೆ ಹಾಕ್ತಾಯಿದ್ದೀವಿ, ಎಲ್ಲ ಸುರಿಯೋಕೆ ಇಬ್ಬರು ಬಂದಿದ್ದಾರೆ, ಆಚೆಗಡೆ ಸುರಿತಾ ಇದ್ದಾರೆ ಅವರು. ಅವ್ರ ಮುಂದೆ ತೊಗೊಂಡೋಗಿ ಹಾಕ್ತಾ ಇದ್ದಾರೆ ನೋಡಿ, ಎಲ್ಲ ತೊಗೊಂಡೋಗಿ ತೊಗೊಂಡೋಗಿ ಸುರಿತಾ ಇದ್ದಾರೆ ಇವಾಗೆಲ್ಲ ಕೊಬ್ಬರಿನ.
ಅಲ್ಲೇ ರಾಗಿ ಚೀಲದ ಮೇಲೆ ಇದಾವೆ ನೋಡು.
ಅವರು ಒಂದು ದಿನಕ್ಕೆ 2000 2500 ಕೊಬ್ಬರಿ ಸುಲಿತಾರೆ ಫ್ರೆಂಡ್ಸ್. ನಮ್ಮದೇನು ಕೊಬ್ಬರಿ ಜಾಸ್ತಿ ಇರಲಿಲ್ಲ ಫ್ರೆಂಡ್ಸ್, ಒಂದು 2000 ಸಮಥಿಂಗ್ ಇತ್ತೇನೋ. ಲಾಸ್ಟ್ 2 ಮಂತ್ ಬ್ಯಾಕ್ ಹಾಕಿದ್ವಿ ನಾವು ಮಾರ್ಕೆಟ್ಗೆ, ಅವಾಗ ರೇಟ್ ಕಡಿಮೆ ಇತ್ತು. ಇವಾಗ ಜಾಸ್ತಿ ಇದೆ ಸ್ವಲ್ಪ ರೈಟು ಅಂತ ಬಂದಿದ್ವಿ ಊರಿಗೆ ಸುಲ್ಸೋಕ್ಕೆ ಅಂತ. ನೋಡಿ ಎಲ್ಲ ಸುಲಿದಾಯಿತು. ಈಗ ಸುಲಿದಾದ್ಮೇಲೆಲ್ಲ ಎಣಿಸ್ತಾರೆ ಎಷ್ಟು ಇದೆ ಅಂತ, ಅವ್ರು ಎಷ್ಟೆಷ್ಟು ಸುಲಿದಿದ್ದಾರೆ ಅಂತ, ಒಬ್ಬೊಬ್ರು ಎಷ್ಟು ಸುಲಿದಿದ್ದಾರೆ ಅಂತ ನೋಡಿ ಎಲ್ಲ ಕೌಂಟ್ ಮಾಡಿ ಹಾಕ್ತಾಯಿದ್ದಾರೆ. ಈ ಕೌಂಟ್ ಮಾಡಿ ಹಾಕಿದ್ಮೇಲೆ ಅವ್ರಿಗೆ ನಾವು ಇಷ್ಟು ಅಂತ ಕೊಡಬೇಕು. ಎಷ್ಟು ಅಂದರೆ 1000 ಕೊಬ್ಬರಿ ಸುಲಿದ್ರೆ ಅವರಿಗೆ 650 1000ಕ್ಕೆ, 3000 ಸುಲಿದ್ರೆ ತ್ರಿಬಲ್ ಆ ಥರ. ಇವಾಗ ಎಣ್ಸಿ ಎಣ್ಸಿ ತೊಗೊಂಡೋಗಿ ಈಗ ಒಳಗಡೆನೇ ಹಾಕ್ತಾರೆ ನೋಡಿ. ಇವಾಗ ತೊಗೊಂಡೋಗಿ ಈಗ ನಮ್ಮ ಹುಡುಗ ಏನು ಮಾಡ್ತಿದ್ದ ನೋಡೋ, ಒಂದು ಕಾಂಪೌಂಡ್ ಒಳಗೆ ಹಾಕ್ತಾಯಿದ್ದಾನೆ ಇವಾಗ ತೊಗೊಂಡೋಗಿ ಎಲ್ಲನ. ನಾವು ಬೇಗ ಒಡೆಸೋದಲ್ವ ಅಂತ ಏನು ಒಳಗಡೆ ಹಾಕ್ತಿರ್ಲಿಲ್ಲ, ವರ್ಷ ವರ್ಷ ಒಳಗಡೆ ತಂದಾಕಿ ಒಂದು 2 ಡೇಸ್ ಆದಮೇಲೆ ನಾವು ಒಡೆಸಿ ಮಾರ್ಕೆಟ್ ಹಾಕ್ತಿದ್ವಿ. ಹಾಗಾಗಿ ನಾವು ಇಮ್ಮಿಡಿಯೇಟ್ ಸುಲ್ಸೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಕಾಂಪೌಂಡಲ್ಲೇ ಹಾಕ್ಸಿದ್ವಿ. ಎಲ್ಲ ಎಣ್ಸಾದ್ಮೇಲೆ ಇವಾಗ ಮಾರನೇ ದಿನನೇ ಇಲ್ಲಾಂದರೆ ಅವತ್ತು ನೈಟೇ ಒಡ್ಸೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ನೋಡಿ. ಇವಾಗ ಇಲ್ಲಿ ತಂದು ಹಾಕ್ತಾ ನಮ್ಮ ಮಗ ನೋಡಿ, ಅವನು ನಮ್ಮ ತಮ್ಮ ಇದನ್ನ ಮಗ. ಇವಾಗ ನೋಡಿ ನಮ್ಮ ಮೇಕೆಗಳೆಲ್ಲ ಬಂತು, ಇದೆಲ್ಲ ಹೊರಗಡೆ ಮೇಯಕ್ಕೆ ಹೋಗಿತ್ತು ಫ್ರೆಂಡ್ಸ್. ಇವೆಲ್ಲ ಮೇಕೆಗಳು ನೋಡಿ, ಇದು ನಮ್ಮವು ಅರ್ಧ ಇದ್ದಾವೆ, ನಮ್ಮವು ಸ್ವಲ್ಪ ಇದ್ದಾವೆ, ಮತ್ತು ನಮ್ಮ ಮೇಕೆ ಕಾಯ್ತಾರಲ್ಲ ಅವರವು ಇದೆ ನೋಡಿ. ಇದು ಮೇಕೆ ಓತ, ಅದು ನಮ್ಮನೇಲೆ ಹುಟ್ಟಿತ್ತಲ್ಲ, ನಾವೇ ಸಾಕಿರೋದು. ಅದಕ್ಕೆ ಹೋದಾಗೆಲ್ಲ ಎಲ್ಲ ಫುಡ್ಡು ಎಲ್ಲ ಕೊಡ್ತೀವಲ್ಲ ನೋಡಿ. ಅದು ನಾನು ಮೇಕೆಗೂಡ ಹತ್ರ ಹೋದಾಗ ನನಗೆ ಮಾತಾಡ್ಸೋಕೆ ಬಂತು ನೋಡಿ ಫ್ರೆಂಡ್ಸ್. ಅದು ನೋಡಿ ನನ್ನ ಹತ್ರ ಮಾತಾಡೋಕ್ಕೆ ಬಂದಿದೆ ಅದು. ನೋಡಿ ಕೋಳಿಗಳೆಲ್ಲ ಗೂಡಿಗೆ ಹೋಗ್ತಾ ಇದ್ದಾವೆ. ಬೆಳಗಿಂದ ಸಂಜೆವರೆಗೂ ಹೊರಗಡೆ ಮೇಯ್ಕೊಂಬರ್ತವೆ ಫ್ರೆಂಡ್ಸ್. ಸಂಜೆ ಆಗ್ತಿದ್ದಂಗೆ ಅದು ತನ್ನ ಗೂಡಿಗೆ ತಾನು ವಾಪಸ್ ಬಂದುಬಿಡ್ತವೆ. ನೋಡಿ ಕುರಿಗಳು ನಮ್ಮವೇನಾ, ಜಾಸ್ತಿ ಏನು ಕುರಿ ಇಲ್ಲ ಫ್ರೆಂಡ್ಸ್, ಜಾಸ್ತಿ ಕುರಿ ಇರೋವೆಲ್ಲ ಮಾರಿಬಿಟ್ವಿ, ಒಂದು ಸ್ವಲ್ಪ ಇಟ್ಕೊಂಡಿದ್ದೀವಿ. ಈಗ ನೋಡಿ ಈಗ ಮೇಕೆಗಳು ಏನು ನಮ್ಮವು ತುಂಬ ಜಾಸ್ತಿ ಇಲ್ಲ, ನಮ್ಮ ಕಾಯಿ ಕೊಡ್ತಾರಲ್ಲ ಅವರು ಜಾಸ್ತಿ ಇದ್ದಾವೆ. ನಾವು ಇನ್ನೂ ಸ್ವಲ್ಪ ಮೇಕೆಗಳು ತಗೊಳ್ಬೇಕು. ನೋಡಿ ಇವಾಗ ಮೇಕೆಗಳೆಲ್ಲ ಒಳಗಡೆ ಕೂಡೋಕ್ಕೆ ಗೂಡು ತೆಗ್ದಿದ್ದಾನೆ ಅವನು ಶೆಡ್ಡು. ನೋಡಿ ನಮ್ಮ ಮೇಕೆ ಹೋಗ್ತಾ ಹೋಗ್ತಾ ಇದೆ ನೋಡಿ ಅದು. ಇಷ್ಟೇ ಫ್ರೆಂಡ್ಸ್, ಹಳ್ಳಿ ಕಡೆ ರೈತರು ಅಂದರೆ ಮೇಕೆ, ಕುರಿ, ಕೋಳಿ, ಹಸು, ತೋಟ, ಹೊಲ ಇದೇ ಕೆಲಸ ಇರುತ್ತೆ. ಡೈಲಿ ಪೂರ್ತಿ ಕೆಲಸ ಇದ್ದೇ ಇರುತ್ತೆ. ಆದರೆ ಟೌನಲ್ಲಾದರೆ ಇಷ್ಟೊಂದು ಕೆಲಸ ಇರಲ್ಲ ಫ್ರೆಂಡ್ಸ್. ಬರೀ ಮನೆ ಕ್ಲೀನ್ ಮಾಡೋದು, ಮನೆ ಒರೆಸು, ಅಡುಗೆ ಮಾಡು. ನೋಡಿ ನಾನು ಮಾತಾಡ್ಸೋಕೆ ಬರ್ತಾಯಿದೆ ನೋಡಿ ನಮ್ಮ ಮೇಕೆ ಹೋತ. ನಾನು ವಿಡಿಯೋ ಮಾಡ್ತಿದ್ದೀನೆಲ್ಲ ನೋಡ್ಕೊಂಡು ಬರ್ತಾಯಿದೆ ನೋಡಿ. ಇದೇ ನಮ್ಮದು ಮೇಕೆ ಹೋಗ್ತಾ ಇದೆ. ಸ್ವಲ್ಪ ಹೆಣ್ಮರಿಗಳು ಸಣ್ಣ ಮರಿಗಳೆಲ್ಲ ಇದ್ದಾವೆ ನಮ್ಮವು. ಈಗೆಲ್ಲ ಶೆಡ್ಡಿಗೆ ಕೂಡಾಕ್ತಾರೆ ನೋಡಿ ಅವರು, ನಮ್ಮ ಮೇಕೆ ಕಾಯ್ತಾರಲ್ಲ ಅವರೆಲ್ಲ ಕೂಡಾಕ್ತಾರೆ. ಇದೇ ನಮ್ಮದೇ ಶೆಡ್ಡು, ಇದರೊಳಗೆ ಕುರಿ ಮೇಕೆ ಎಲ್ಲ ಕೂಡ್ಕೊಳೋದು ನಾವು. ನೋಡಿ ಅದು ನಮ್ಮ ಏನಾರು ಕೊಡ್ತಾರೇನೋ ತಿನ್ನೋಕ್ಕೆ ಅಂತ ಬರ್ತಾ ಇದೆ ನೋಡಿ ಅದು ನಮ್ಮದು ಮೇಕೆ ಹೋತ. ನಾನು ನಮ್ಮ ಮನೇಲೇ ಹುಟ್ಟಿ ಬೆಳೆದಿರೋದು. ಅದರಲ್ಲಿ 3 ಇಯರ್ಸ್ ಆಯಿತು, ಈ ಜೂನಿಗೆ ಕಂಪ್ಲೀಟ್ ಆಯ್ತು ಅದು. ಇವಾಗ ಮೇಕೆ ಎಲ್ಲ ಶೆಡ್ಡೊಳಗೆ ಕೂಡಿ ಎಲ್ಲ ಬೀಗ ಹಾಕ್ಕೊಂಡು ಹೋಗ್ತಾರೆ ಅವರು. ಇವಾಗ ಅವರು ಹೊರ್ಗಡೆಯವ್ರೇನಲ್ಲ ಫ್ರೆಂಡ್ಸ್, ನಮಗೆ ರಿಲೇಷನ್ನೇ ಆಗಬೇಕು, ನಮ್ಮೂರವರೇ. ಹಾಗಾಗಿ ಅವರೇ ಕಾಯಿ ಕೊಡ್ತಾರೆ ನೋಡಿ, ಇದರೆಲ್ಲ ಅವರೇನೆ ಕಾಯಿ ಕೊಡೋದು. ಎಲ್ಲ ಒಳಗಡೆ ಕೂಡ್ಬಿಟ್ಟು ಬೀಗ ಹಾಕ್ಕೊಂಡು ಹೋಗ್ತಾರೆ ನೋಡಿ. ಈ ಸಂಜೆ ಆಗುತ್ತಲ್ಲ, ಹೊರಗಡೆಯಿಂದ ಮೇಯ್ಕೊಂಬಂದಿರೋ ಸ್ವಲ್ಪ ಹೊರಗೂಡಲ್ಲಿ ಕೂಡಾಕ್ತಾರೆ. ಕೂಡಾಕಾದ್ಮೇಲೆ ಒಳಗಡೆ ಎಲ್ಲ ಸೇರಿಸಿ ಬಾಗ್ಲಾಕೊಂಡು ಮನೆಗೆ ಹೋಗ್ತಾರೆ. ಆಮೇಲೆ ಬೆಳಗ್ಗೆ ಬಂದೆಲ್ಲ ಆಚೆ ಕೊಟ್ಬಿಟ್ಟು ಎಲ್ಲ ಕಸ ಎಲ್ಲ ಕ್ಲೀನ್ ಮಾಡಿ ಗೊಬ್ಬರ ಎಲ್ಲ ಅವ್ರ ತೋಟಗಳಿಗೆ ಹಾಕ್ಕೊತಾರೆ ನೋಡಿ. ಒಂದೊಂದೇ ಹೋಗ್ತಾ ಇದ್ದಾವೆಲ್ಲನ
ಏನ
ನೋಡಿ. ಇದು ನಮ್ಮದು ಮೇಕೆ ಹೋಗ್ತಾ ಇದೊಂದಿದೆ ನೋಡಿ, ಇದೊಂದು ಬರ್ತಾ ಇದೆ
ದೇವ್ರು ಮಾಡಿರೋ ಅದು ಅವ್ರಿಗೆ ಕೊಡ್ಬೇಕು.
ಫ್ರೆಂಡ್ಸ್. ಯಾರಿಗೆಲ್ಲ ಇಷ್ಟ ಆಯಿತು ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಇವಾಗ ಕೊಬ್ಬರಿ ಎಲ್ಲ ಸುಲ್ಸಾಕ್ಸಿದ್ವಲ್ಲ ಫ್ರೆಂಡ್ಸ್, ಇವಾಗ ಹೊಡಿತಾ ಇದ್ದಾರೆ ಇವಾಗ ನೋಡಿ.
ಕುಂತ್ಕೊಂಡಷ್ಟು ಸಮಸ್ಯೆ.
ಇವಾಗ ಹೆಂಗೆ ಹೊಡಿತಾ ಇದ್ದಾರೆ ಅಂದರೆ ನೋಡಿ, ಅದೆಲ್ಲ ಒಂದು ಇದನ್ನು ತಂದು ಇದರಲ್ಲಿ ಹೊಡೆದು ಹೊಡೆದು ಚೆನ್ನಾಗಿರೋ ಕೊಬ್ಬರಿ ಒಂದು ಕಡೆ ಹಾಕ್ತಾಯಿದ್ದಾರೆ, ಕೆಟ್ಟೋಗಿರೋ ಕೊಬ್ಬರಿ ಒಂದು ಕಡೆ, ಹೋಳು ಅದು ಚೂರು ಇರುತ್ತಲ್ಲ ಅದನ್ನೊಂದು ಇದಕ್ಕೆ ಹಾಕ್ಕೊತಾರೆ, ಮತ್ತು ಚಿಪ್ಪು ಒಂದಕ್ಕೆ ಹಾಕ್ತಿದ್ದಾರೆ ನೋಡಿ. ಅದೆಲ್ಲ ಆ ಕಡೆ ಟ್ಯಾಕ್ಟ್ರಿ ಪಕ್ಕ ಇದೆಯಲ್ಲ ಕೆಳಗಡೆ, ಅದೆಲ್ಲ ಸ್ವಲ್ಪ ಕೊಳ್ತೋಗಿದೆ ನೋಡಿ. ಚೆನ್ನಾಗಿರೋ ಕೊಬ್ಬರಿ ಎಲ್ಲನೇ ಅದನ್ನೆಲ್ಲ ಸ್ವಲ್ಪ ಗ್ರೇಡಿಂಗ್ ಮಾಡ್ತಾರೆ. ಚೆನ್ನಾಗಿರೋ ಕೊಬ್ಬರಿ ಎಲ್ಲ ಒಂದು ಇದಕ್ಕೆ ಹಾಕ್ತಾರೆ, ಚೆನ್ನಾಗಿಲ್ದಿತ್ತೆಲ್ಲ ಬೇರೆ ಕಡೆ ಸಪ್ರೇಟ್ ಸಪ್ರೇಟ್ ಮಾಡ್ತಾರೆ ನೋಡಿ ಫ್ರೆಂಡ್ಸ್. ಎಲ್ಲ ಸಪ್ರೇಟ್ ಮಾಡಿದ್ದು ಚೆನ್ನಾಗಿರೋ ಕೊಬ್ಬರಿ ಗ್ರೇಡಿಂಗ್ ಮಾಡಿ ಹಾಕ್ತಾರೆ ನೋಡಿ. ಇವಾಗ ಹಾಕ್ತಾಯಿದ್ದಾರೆ ನೋಡಿ.
ಹ್ಞೂ.
ಬಾಂಡ್ಲಿಲೆಲ್ಲ ಚೆನ್ನಾಗಿರೋದು ಮತ್ತು ಚೂರಾಗಿರೋದು ಒಂದು ಕಡೆ, ಔಟಾಗಿರೋದು ಒಂದು ಕಡೆ, ಆ ಥರ ಸಪ್ರೇಟ್ ಸಪ್ರೇಟ್ ಮಾಡ್ತಾರೆ ಫ್ರೆಂಡ್ಸ್.
ಅವ್ರದ್ದು ಭೂಮಿ ಹಂಗೈತಲ್ರಿ.
ಕೊಬ್ಬರಿಲಿ ಯಾವುದೂ ಲಾಸ್ ಆಗಲ್ಲ ಫ್ರೆಂಡ್ಸ್ ತೆಂಗಿನ ಮರದಲ್ಲಿ. ಅದಕ್ಕೆ ತೆಂಗಿನ ಮರ ಕಲ್ಪವೃಕ್ಷ ಅಂತ ಕರೀತಾರೆ ನೋಡಿ.
ತುಂಬ ಚೆನ್ನಾಗಿ ಬರ್ತಾಯಿತ್ತು ಯಾವಾಗಲೂ ಕೊಬ್ಬರಿ. ಈ ಸರಿ ಸುಮಾರಾಗಿ ಬಂದಿದೆ.
ತೂಕನೂ ಕಡಿಮೆ ಬರುತ್ತೆ ಅನ್ಸುತ್ತೆ.
ಯಾಕಂದರೆ ಹೋದ ವರ್ಷ ತೋಟದಲ್ಲಿ ನೀರು ಕಡಿಮೆ ಆಗಿತ್ತು. ಹಾಗಾಗಿ ನಮಗೆ ಸ್ವಲ್ಪ ಕೊಬ್ಬರಿ ಈ ಸರಿ ಏನು ಅಷ್ಟೇನು ಚೆನ್ನಾಗಿ ಬಂದಿಲ್ಲ, ಜಾಸ್ತಿ ಕೌಟ್ ಬಂದಿದೆ. ಅದಕ್ಕೂ ದುಡ್ಡು ತೊಗೊತಾರೆ. ಕೊಬ್ಬರಿ ಒಂದೆಷ್ಟು 300 ರೂಪಾಯಿ ಕೆಜಿ ಇದ್ದರೆ ಕೌಟು ಕೆಟ್ಟೋಗಿರೋ ಕೊಬ್ಬರಿಗೆ 150 ರೂಪಾಯಿ ಕೆಜಿ ಕೊಡ್ತಾರೆ. ಲಾಸ್ ಏನಿಲ್ಲ. ಚಿಪ್ಪಿದೆಯಲ್ಲ ಫ್ರೆಂಡ್ಸ್, ಚಿಪ್ಪಿಗೂ ಒಂದು ರೈಟ್ ಬಂದಿದೆ. ಅದು 1 ಕೆಜಿ ಎಷ್ಟು 34 ರುಪೀಸ್ ಏನಾಗಿದೆ ನೋಡಿ. ಎಲ್ಲ ನೀಟಾಗೆಲ್ಲ ಮಾಡ್ತಾಯಿದ್ದಾರೆ ನಮ್ಮ ಮನೇಲಿ ಸಪ್ರೇಟ್ ಸಪ್ರೇಟ್ ನೋಡಿ. ಇದು ಕೆಟ್ಟಿರೋ ಕೊಬ್ಬರಿ ಇದೆಯಲ್ಲ, ಅದನ್ನು ಸಪ್ರೇಟು ತೆಗೆದ್ಬಿಟ್ಟು ಬೇರೆ ಚೀಲಕ್ಕೆ ಹಾಕ್ಕೊಂಡು ಹೋಗ್ತಾರೆ. ಈ ಗ್ರೇಡಿಂಗ್ ಆಗಿರೋದೆಲ್ಲ ನೋಡಿ, ಅದು ಈಗ 3 ಚೀಲ ಆಗಿದೆ, ಇನ್ನೊಂದು 3 ಚೀಲ ಆಗ್ಬೋದು ಅಷ್ಟೇ ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank.